ನಮಸ್ಕಾರ, super guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ನಂತರ ಭಾರತ ತಂಡ ಭರ್ಜರಿ ಬಹುಮಾನ ಮೊತ್ತವನ್ನು ಪಡ್ಕೊಂಡಿದೆ ಸ್ನೇಹಿತರೆ. ಫೈನಲ್ ಅಲ್ಲಿ ನ್ಯೂಜಿಲೆಂಡ್ ತಂಡವನ್ನ ಸೋಲಿಸಿದ ನಂತರ ಟೀಮ್ ಇಂಡಿಯಾ ಕೋಟ್ಯಾಂತರ ರೂಪಾಯಿ ಬಹುಮಾನ ಹಣವನ್ನು ಗಳಿಸಿದೆ. ಪಂದ್ಯಾವಳಿ ಆರಂಭ ಆಗೋ ಮೊದಲು ICC ಒಟ್ಟು 60 ಕೋಟಿ ರೂಪಾಯಿ ಬಹುಮಾನದ ಮೊತ್ತವನ್ನು ಘೋಷಣೆ ಮಾಡಿತ್ತು. ಹಾಗಾದರೆ ICC champions trophy ಗೆದ್ದಂತಹ ಭಾರತಕ್ಕೆ ಎಷ್ಟು ಕೋಟಿ ಹಣ ಸಿಕ್ಕಿದೆ, ರನ್ನರ್ ಅಪ್ ಸೆಮಿಫೈನಲ್ಗೂ ಸಿಗುತ್ತಾ ಕೋಟಿ ಕೋಟಿ ಹಣ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಟ್ರೋಫಿ ಗೆದ್ದಂಥ ಭಾರತಕ್ಕೆ ಎಷ್ಟು ಕೋಟಿ ಸಿಕ್ತು, ನ್ಯೂಜಿಲ್ಯಾಂಡ್ ತಂಡಕ್ಕೆ ಎಷ್ಟು ಕೋಟಿ ಸಿಕ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಚಾಂಪಿಯನ್ಸ್ ಟ್ರೋಫಿ ಫೈನಲಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ರೋಚಕ ಜಯ ಸಾಧಿಸುವ ಮೂಲಕ ಭಾರತ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ದುಬೈನಲ್ಲಿ ನಡೆದಂಥ ಫೈನಲ್ನಲ್ಲಿ ಟೀಮ್ ಇಂಡಿಯಾ 4 ವಿಕೆಟ್ಗಳಿಂದ ಗೆಲುವು ಸಾಧಿಸಿ ಹೊಸ ಅಧ್ಯಾಯವನ್ನೇ ಬರೆದಿದೆ ಅಂತ ಹೇಳ್ಬೋದು. ಈ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಇತಿಹಾಸದಲ್ಲಿ 3 ಟ್ರೋಫಿ ಗೆದ್ದ ಏಕೈಕ ತಂಡ ಅಂದರೆ ನಮ್ಮ ಭಾರತ ಸ್ನೇಹಿತರೆ. ಅಂದರೆ 2002ರಲ್ಲಿ, 2013ರಲ್ಲಿ ಹಾಗೆ 2025ರಲ್ಲಿ. ಫೈನಲ್ ಪಂದ್ಯದಲ್ಲಿ ಕಿವೀಸ್ ನೀಡಿದ್ದಂತಹ 252 ರನ್ಗಳ ಗುರಿಯನ್ನ ಬೆನ್ನಟ್ಟಿದಂಥ ಟೀಮ್ ಇಂಡಿಯಾ 49 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು ಗುರಿ ತಲುಪಿ 12 ವರ್ಷಗಳ ಬಳಿಕ ಅಂದರೆ 2013ರ ನಂತರ ಚಾಂಪಿಯನ್ಸ್ ಟ್ರೋಫಿಯನ್ನ ಮರಳಿ ಗೆದ್ಕೊಂಡಿದೆ. rohith sharma 76, ಶ್ರೇಯಸ್ ಅಯ್ಯರ್ 48 ರನ್ ಗಳಿಸಿ ಗೆಲುವಿನ ರೂವಾರಿಗಳು ಆಗಿದ್ರು ಅಂತ ಹೇಳ್ಬೋದು. ಇನ್ನು ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯಾಟ ಕ್ರೀಡಾಂಗಣದಲ್ಲಿ ಕುಳಿತಿದ್ದಂಥ ಪ್ರೇಕ್ಷಕರಿಗೆ ಹಾಗೆ ಟಿವಿಯಲ್ಲಿ ಕ್ರಿಕೆಟ್ ಪಂದ್ಯ ವೀಕ್ಷಿಸ್ತಿದ್ದಂಥ ಅಭಿಮಾನಿಗಳಿಗೆ, ಜೊತೆಗೆ ಮೊಬೈಲ್ನಲ್ಲೂ ಕೂಡ ನೋಡ್ತಿದ್ದಂಥ ಅಭಿಮಾನಿಗಳಿಗೆ ಉತ್ತಮ ಕಿಕ್ಕಂತೂ ನೀಡಿತ್ತು. ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ನಂತರ ಭಾರತ ತಂಡ ಭರ್ಜರಿ ಮೊತ್ತವನ್ನು ಕೂಡ ಅಂದರೆ ಬಹುಮಾನದ ಮೊತ್ತವನ್ನು ಕೂಡ ಪಡ್ಕೊಂಡಿದೆ. ಫೈನಲ್ನಲ್ಲಿ ನ್ಯೂಜಿಲ್ಯಾಂಡ್ ತಂಡವನ್ನು ಸೋಲಿಸಿದ ನಂತರ ಟೀಮ್ ಇಂಡಿಯಾ ಕೋಟ್ಯಾಂತರ ರೂಪಾಯಿ ಬಹುಮಾನದ ಹಣವನ್ನು ಗಳಿಸಿದೆ. ಪಂದ್ಯಾವಳಿ ಆರಂಭ ಆಗೋ ಮೊದಲು ICC ಒಟ್ಟು 60 ಕೋಟಿ ರೂಪಾಯಿ ಬಹುಮಾನದ ಮೊತ್ತವನ್ನು ಅನೌನ್ಸ್ ಮಾಡಿತ್ತು. ಹಾಗಾದರೆ ICC champions trophy ಗೆದ್ದಂತಹ ಭಾರತಕ್ಕೆ ಎಷ್ಟು ಕೋಟಿ ಹಣ ಸಿಕ್ಕಿದೆ ಗೊತ್ತಾ? ಹೌದು, ಚಾಂಪಿಯನ್ಸ್ ಟ್ರೋಫಿ ಕಪ್ ಪಂದ್ಯಗಳು 1998ರಿಂದ ನಡೀತಾ ಇದೆ ಸ್ನೇಹಿತರೆ. ಈ ಟೂರ್ನಿಯಲ್ಲಿ ಟೀಮ್ ಇಂಡಿಯಾ ಇದುವರೆಗೆ ಬರೋಬ್ಬರಿ 3 ಬಾರಿ ಗೆದ್ದು ಬೀಗಿದೆ. ಮೊದಲ ಬಾರಿಗೆ 2000ರಲ್ಲಿ, ಎರಡನೇ ಬಾರಿಗೆ 2013ರಲ್ಲಿ, ಈಗ rohith sharma ನಾಯಕತ್ವದಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನ ಟೀಮ್ ಇಂಡಿಯಾ ಮುಡಿಗೇರಿಸಿಕೊಂಡಿದೆ. ಈ ಬಾರಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ತಂಡ ಒಟ್ಟು $2.24 ಮಿಲಿಯನ್, ಅಂದರೆ ಸುಮಾರು 20 ಕೋಟಿ ರೂಪಾಯಿ ಬಹುಮಾನದ ಮೊತ್ತವನ್ನು ಪಡ್ಕೊಂಡಿದೆ. ಆದರೆ ಫೈನಲ್ನಲ್ಲಿ ಸೋತಂಥ ನ್ಯೂಜಿಲ್ಯಾಂಡ್ ತಂಡಕ್ಕೆ ಇದರ ಅರ್ಧದಷ್ಟು, ಅಂದರೆ $11.20 ಮಿಲಿಯನ್, ಅಂದರೆ 9.72 ಕೋಟಿ ರೂಪಾಯಿ ಸಿಕ್ಕಿರುವಂಥದ್ದು ಸ್ನೇಹಿತರೆ. ಸೊ ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡ, ದಕ್ಷಿಣ ಆಫ್ರಿಕಾದಂತಹ ತಂಡಗಳು ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ನಲ್ಲಿ ಸೋಲು ಕಂಡಿದೆ. ಈ ಚಾಂಪಿಯನ್ಸ್ ಟ್ರೋಫಿಯಿಂದ ಈ ಎರಡೂ ತಂಡಗಳು ಪಡೆದಂತಹ ಹಣ ನಾವು ನೋಡೋದಾದರೆ $560,000, ಅಂದರೆ 4.86 ಕೋಟಿ. ಅಷ್ಟೇ ಅಲ್ಲ, ಟೂರ್ನಿಯಲ್ಲಿ ಭಾಗವಹಿಸಿದಂಥ 8 ತಂಡಗಳಿಗೂ ಕೂಡ ಹಣ ಸಿಗುತ್ತೆ. $125,000, ಅಂದರೆ 1.8 ಕೋಟಿ ರೂಪಾಯಿ ಎಲ್ಲ ತಂಡಕ್ಕೂ ಸಿಕ್ಕಿದೆ. ಸೊ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯ ಬಹುಮಾನದ ಮೊತ್ತ 2017ರಲ್ಲಿ ನಡೆದಂಥ ಹಿಂದಿನ ಆವೃತ್ತಿಗಿಂತ 53 ಪಟ್ಟು ಹೆಚ್ಚಿದೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಸೊ 5 ಹಾಗೆ 6ನೇ ಸ್ಥಾನ ಪಡೆದಂಥ ಎರಡು ತಂಡಗಳಿಗೆ ಸುಮಾರು 3.4 ಕೋಟಿ ರೂಪಾಯಿ ಸಿಕ್ಕಿದೆ ಸ್ನೇಹಿತರೆ. 7 ಹಾಗೆ 8ನೇ ಸ್ಥಾನ ಪಡೆದಂಥ ತಂಡಗಳಿಗೆ ತಲಾ 1.21 ಕೋಟಿ ರೂಪಾಯಿ ಸಿಕ್ಕಿದೆ. ಇದರ ಜೊತೆಗೆ ಪ್ರತಿ ಪಂದ್ಯವನ್ನು ಗೆದ್ದರೆ ಆ ತಂಡಕ್ಕೆ ಸುಮಾರು 3 ಮಿಲಿಯನ್ ರೂಪಾಯಿಗಳು ಸಿಗುತ್ತೆ, ಅಂದರೆ ವಿನ್ ಆದಂಥ ತಂಡಕ್ಕೆ. ಸೊ ICC champions trophy 2025ರ final ಪಂದ್ಯದಲ್ಲಿ ಭಾರತ ತಂಡ ನ್ಯೂಜಿಲ್ಯಾಂಡ್ ತಂಡವನ್ನು 4 ವಿಕೆಟ್ಗಳಿಂದ ಸೋಲಿಸಿ ತನ್ನ ಮೂರನೇ ಚಾಂಪಿಯನ್ಸ್ ಟ್ರೋಫಿ ಕಿರೀಟವನ್ನು ತನ್ನದಾಗಿಸ್ಕೊಂಡಿದೆ. ಸೊ ಈ ಗೆಲುವಿನೊಂದಿಗೆ ಭಾರತ ICC ಟೂರ್ನಮೆಂಟ್ಗಳಲ್ಲಿ ಅತಿ ಹೆಚ್ಚು ಟ್ರೋಫಿಗಳನ್ನು ಗೆದ್ದ ತಂಡಗಳ ಪಟ್ಟಿಯಲ್ಲಿ ಆಸ್ಟ್ರೇಲಿಯಾದ ನಂತರ, ಅಂದರೆ ನಾವು ಎರಡನೇ ಸ್ಥಾನವನ್ನು ಭದ್ರಪಡಿಸ್ಕೊಂಡಿದ್ದೀವಿ. ಸೊ ಟೋಟಲ್ ಆಗಿ ಎಷ್ಟು ಸಿಕ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ಭಾರತ ಗೆದ್ದಿದ್ದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ, ಮ್ಯಾಚ್ ನೋಡೋದಕ್ಕೆ ಎಷ್ಟು ಖುಷಿ ಸಿಕ್ತು, ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.